Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari. ನೀನು ಇಲ್ಲಿಗೆ ಬಂದ್ಬಿಡತ್ತಿಗೆ ಎಂದು ಇನ್ನೊಂದು ತಟ್ಟೆಯನ್ನ ಟೀಪಾಯ್ ಮೇಲಿಟ್ಟು, ನಿನಗೆ ಹಸಿವು ಕಡಿಮೆ ಆಗಿದ್ಯಾ ವಿಚಾರಿಸಿದ್ಲು. ಅವಳಿಗೆ ಹೋಟೆಲ್ನಲ್ಲಿ ತಿಂಡಿ ತಿಂದಿದ್ದು ಮರ್ತೇ ಹೋಗಿತ್ತು. ಮಾತಾಡದೆ ನವೀನ್ ಗಬಗಬನೆ ತಿಂದು ತಟ್ಟೆ ಖಾಲಿ ಮಾಡಿಟ್ಟು ಎದ್ದು ಹೋಗಿ ಕೈ ತೊಳೆದವನು ಪಂಚೆಯಲ್ಲಿಯೇ ಹಯಗ್ರೀವನ್ನ ನೋಡ್ಬರ್ತೀನಿ ಹೊರಟ. ಅಪ್ಪ ಮಗಳು ಮುಖ ಮುಖ ನೋಡಿಕೊಂಡ್ರು. ಸಂಭ್ರಮ ಸಂತೋಷ ಇರಬೇಕಾದ ಮನೆಯಲ್ಲಿ ಏನೂ ಇಲ್ಲವಾಗಿದೆ. ಕುಣಿದ್ಕೊಂಡು ಓಡಾಡ್ತಾ ಇದ್ದ ಹುಡುಗಿ ಸಪ್ಪಗೆ ಕೂತಿರ್ತಾಳೆ. ಏನೋ ಅಪ್ಪ, ಒಂದು ಅರ್ಥವಾಗೋಲ್ಲ. ಸೊಸೆಯನ್ನ ಉದ್ದೇಶಿಸಿ ಆಡಿದ ಮಾತುಗಳವು. ಹಣೆಗೆ ಕೈಯೊತ್ತಿಕೊಂಡು, ಅಪ್ಪ ಹೊಸದಲ್ವೇ, ಅದು ಅಲ್ಲದೆ ನೀರದಾಗೆ ಅವಳಮ್ಮನ ಆರೋಗ್ಯದ ಚಿಂತೆ, ನಿಮ್ಮ ಮಗಂದೇ ಸಿಟ್ಟು ಸೆಡವು ಎಂದಳು. ಅವಳಿಗೆ ಎಲ್ಲ ಚಿತ್ರ ವಿಚಿತ್ರವಾಗಿ ತೋರ್ತಿತ್ತು. ಪ್ರೇಮ ಪ್ರೀತಿ ಸಂಬಂಧಗಳಿಗೆ ಏನಾದರೂ ಅರ್ಥವಿದೆಯೇ? ಸಣ್ಣ ಸಣ್ಣ ತಪ್ಪುಗಳನ್ನ ಕೂಡ ಕ್ಷಮಿಸಲಾರದಂಥ ವ್ಯಕ್ತಿಗಳ ನಡುವೆ ಬದುಕೆಷ್ಟು ಸುಭದ್ರ. ಅವೆಲ್ಲ ಬರೀ ಬರವಣಿಗೆಯಲ್ಲಿ ಉಳಿದು ಮುಂದಿನ ಜನಾಂಗಕ್ಕೆ ಇತಿಹಾಸವಾಗಬಲ್ಲದೇನೋ. ಯುಗಂಧರ್ ನಿರೀಕ್ಷಿಸಿದ ಮಟ್ಟದಷ್ಟು ಮಾನಸಿಕವಾಗಿ ಪೂಜಾ ಚೇತರಿಸಿಕೊಂಡಿದ್ರೂ ಅವಳ ಆರೋಗ್ಯ ಸಾಕಷ್ಟು ಸುಧಾರಿಸಿರಲಿಲ್ಲ. ಅವಳಿಗೆ ಸರಿಯಾಗಿ ಊಟ ಮಾಡಲೇ ಸಾಧ್ಯವಿರಲಿಲ್ಲ. ಮರುದಿನವೇ ಬಂದ ಮೂರ್ತಿ ತಂದೆಗೆ ಮಧು ಜಾತಕ ಫೋಟೋ ಕೊಟ್ಟು, ನೀವು ಜಾತಕ ಬೇಕಾದರೆ ತೋರಿಸ್ಕೊಳ್ಳಿ, ಚೆನ್ನೈಗೆ ಹೋಗಿ ಬಂದೆ, ಗಂಡು ಮಾತ್ರ ಎಕ್ಸಲೆಂಟ್. ಅವನಿಗೆ ತಂಗಿಯರು ವಿವಾಹಕ್ಕೆ ಇರೋದ್ರಿಂದ ಒಂದಿಷ್ಟು ಡೋರಿ ಅಪೇಕ್ಷಿಸ್ಬೋದು. ಅವರು ಕೂಡ ತಕ್ಷಣವೇ ಮ್ಯಾರೇಜ್ ಮಾಡಬೇಕು ಅಂತ ಆತುರಿಕೆಯಲ್ಲಿಲ್ಲ. ಟ್ರೈನಿಂಗ್ಗೆ ಹೋದ ಮಧು ಆರು ತಿಂಗಳು ನಂತರವೇ ಬರೋದು. ಆ ವೇಳೆಗೆ ಪೂಜಾ ಮತ್ತಷ್ಟು ಚೇತರಿಸ್ಕೋತಾಳೆ. ಎಲ್ಲ ರೀತಿಯಿಂದಲೂ ಈ ಸಂಬಂಧ ಒಳ್ಳೇದೆನ್ಸುತ್ತೆ. ತಂದೆಯ ಮುಂದೆ ವಿಷಯವನ್ನಿಟ್ಟ. ಫೋಟೋವನ್ನ ಮುಖದ ಮುಂದಿಡಿದು ನೋಡಿದ್ರು. ಕನ್ನಡಕ ತೆಗೆದೊರೆಸಿ ಹಾಕಿಕೊಂಡು ದಿಟ್ಟಿಸಿದ್ರು. ಲಕ್ಷಣವಾಗಿ ಕಂಡ. ಡಾಕ್ಟರ್ ನವೀನ್ ಜೊತೆ ಅವನನ್ನ ತುಲನೆ ಮಾಡಿದ. ಅವನು ಸ್ವಲ್ಪ ಪೀಚು, ಇವನು ದಷ್ಟಪುಷ್ಟವಾಗಿ ಕಂಡ. ಚೆನ್ನಾಗಿದ್ದಾರೆ, ಹೇಗೂ ಆರು ತಿಂಗಳು ಅವಕಾಶ ಸಿಕ್ಕಿದೆಯಲ್ಲ, ಆ ವೇಳೆಗೆ ಪೂಜಾನು ಚೇತರಿಸ್ಕೋಬೋದು. ಹೇಗೂ ನಾನು ಮನೆ ನರ್ಸಿಂಗ್ ಹೋಮ್ಗೆ ಹಣನ ನವೀನ್ಗೆ ಕೊಡೋಕೆ ಸಿದ್ಧವಾಗಿದ್ದೆ, ಅದನ್ನೇ ಅವನಿಗೆ ಕೊಡ್ತೀನಿ, ಇನ್ನಷ್ಟು ಕೊಡೋಣ ಬಿಡು, ಅವಳು ಚೇತರಿಸ್ಕೊಂಡ್ರೆ ಸಾಕು. ಕನ್ನಡಕ ತೆಗೆದು ಕಂಬನಿಯೊರೆಸಿಕೊಂಡಾಗ ಮೂರ್ತಿಯ ಹೃದಯ ಕಿತ್ತು ಬಾಯಿಗೆ ಬಂದಂತಾಯಿತು. ತಂದೆಯನ್ನ ಬಲ್ಲ, ಸಿಂಹದಂಥ ವ್ಯಕ್ತಿಯೇ. ಆದರೆ ಈಚೆಗೆ ಇಷ್ಟೊಂದು ಕಂಗೆಟ್ಟು ಹೋಗಿದ್ದಾರೆಂದ್ರೆ ಯಾವುದೋ ಹೆದರಿಕೆ ಸದಾ ಭುಜ ತಟ್ಟುತ್ತಿತ್ತು.
ಅಪ್ಪ, ನೀವು ಅಳೋದಂದ್ರೇನು, ಎಲ್ಲ ಸರಿ ಹೋಗುತ್ತೆ. ಈಗ ಪೂಜಾ ಎಷ್ಟೋ ಚೇತರಿಸ್ಕೊಂಡಿದ್ದಾಳೆ. ಅವರನ್ನ ಒಮ್ಮೆ ಬಾ ಅಂದಿದ್ದೀನಿ. ಅದಕ್ಕೆ ಮುನ್ನ ನಾನು, ನೀನು, ಅಮ್ಮ ಒಮ್ಮೆ ಹೋಗಿ ಬರೋಣ. ಅವರು ಪೂರ್ತಿ ತಮಿಳ್ನಾಡಿನವರೇ, ಅವರ ನೆಂಟರಿಷ್ಟರೆಲ್ಲ ಆ ಕಡೆಯವರೇ. ಬರೀ ಕರ್ನಾಟಕದ ಪ್ರವಾಸ ಮಾಡಿದಾರಷ್ಟೆ, ಕನ್ನಡ ಪೂರ್ತಿ ಗೊತ್ತಿಲ್ಲ. ಇನ್ನಷ್ಟು ವಿವರಿಸಿದ. ಮಾತು ಮುಗಿಸಿದ ಮೂರ್ತಿ ತಂಗಿಯ ರೂಮಿಗೆ ಬಂದ. ಸೋಫಾಗೆ ಒರಗಿ ಕೂತಿದ್ದವಳು ಎದುರು ಒಂದು ಪತ್ರಿಕೆ ಇತ್ತು. ಅವಳಿಗೆ ಹೊಟ್ಟೆಯಲ್ಲಿ ನಿರಂತರ ಉರಿ, ಸಂಕಟ. ಸಾಕಷ್ಟು ಟ್ರೀಟ್ಮೆಂಟ್ ಕೂಡ ಇದನ್ನ ಕಡಿಮೆ ಮಾಡಿರಲಿಲ್ಲ. ಆಯ್ ಪೂಜಾ, ಅವಳ ಬಳಿ ಬಂದು ಕೂತ. ಪತ್ರಿಕೆಯನ್ನ ಟೀಪಾಯ್ ಮೇಲಿಟ್ಟ ಅವಳು ಮುಗುಳ್ನಗೆ ಹಾಯಿಸಿ, ಹೊಟ್ಟೆಯಲ್ಲಿ ತುಂಬ ಸಂಕಟ, ಉರಿ ಕಣೋ, ಖಾರ ತಿಂದೆ ಎಷ್ಟೋ ದಿನವಾಯ್ತು ಕ್ಷೀಣವಾಗಿ ಹೇಳಿದಾಗ ಡಾಕ್ಟರ್ ನವೀನ್ನ ಅನಾಮತ್ತಾಗಿ ಎತ್ತಿ ಬೆಟ್ಟದಿಂದ ಕೆಳಗೆ ಹಾಕಿಬಿಡಬೇಕೆನಿಸ್ತು. ಕೋಪದಿಂದ ಅಲ್ಮುಡಿಯನ್ನು ಕಚ್ಚಿಡಿದ. ಪೂರ್ತಿ ಸರಿ ಹೋಗೋಕೆ ಕೆಲವು ದಿನ ಬೇಕಂದ್ರು ಅಲ್ಲ ಡಾಕ್ಟ್ರು, ಸಂಜೆ ಎಲ್ಲಾದರೂ ಹೊರ್ಗಡೆ ಹೋಗ್ಬರೋಣ ಉತ್ಸಾಹ ತುಂಬಿದ ಅವಳಲ್ಲಿ. ಶೋರ್, ನಾನು ಪಾನಿಪುರಿ, ಬೇಲ್ಪುರಿ, ಐಸ್ ಕ್ರೀಮ್ ಎಲ್ಲ ತಿಂದು ಎಷ್ಟೋ ದಿನವಾಯ್ತು, ನಾನಂತೂ ರೆಡಿ ಎಂದು ಕುಣಿಯುವ ಆಸೆ. ಆದರೆ ಈಗ ಅವಳ ಶರೀರದಲ್ಲಿ ಅಂಥ ತ್ರಾಣವೇ ಇರಲಿಲ್ಲ. ಪಕ್ಕದಲ್ಲಿದ್ದ ದಿಂಬನ್ನ ತೊಡೆಯ ಮೇಲೆ ಹಾಕಿಕೊಂಡು, ನಂಗ್ಯಾಕೋ ಭಯ ಆಗುತ್ತೆ, ನಾನು ಮೊದಲಿನಂತೆ ಆಗ್ತೀನಾ? ಕಣ್ಣೀರು ಸುರಿಸೋಕೆ ಶುರು ಮಾಡಿದಾಗ ಸುಂದರವಾದ ಹೂವೊಂದು ಬೇರೆಯವರ ಕಾಲ ತುಳಿತಕ್ಕೆ ಸಿಕ್ಕಿ ನರಳಿದಂತಾಯ್ತು. ಖಂಡಿತ ಆಗ್ತೀಯಾ, ಅಷ್ಟೊಂದು ನಿದ್ರೆ ಮಾತ್ರೆ ತಗೊಳ್ಳೋ ಅಂತ ಮೂರ್ಖತನ ಮಾಡಬಾರ್ದಿತ್ತು. ಈಗ ನೀನೇ ಸವಿಯೋಳು. ಅದನ್ನ ನೋಡಿ ನಾವೇ ಸಂಕಟ ಪಡೋರು, ಬೇರೆಯವರಿಗೇನು? ಇದನ್ನ ಚಾರುಲತಾ ಅವಳ ಮನೆಯವರನ್ನ ಉದ್ದೇಶಿಸಿ ಹೇಳಿದ ಮಾತು. ನನ್ನ ಖಂಡಿತ ನವೀನ್ ಮದ್ವೆ ಮಾಡ್ಕೋತಾನೆ ಅಂತ ತಿಳಿದಿದ್ದೆ, ಮೋಸ ಮಾಡ್ದ. ಕಣ್ಣಿಗೆ ಕರ್ಚೀಫ್ ಹಚ್ಚಿದಾಗ ಮೂರ್ತಿಗೆ ರೇಗಿತು. ಸಾಕು ಅವನ್ ಪುರಾಣ. ಅವನೇನು ಇಂದ್ರಲೋಕದಿಂದ ಇಳಿದಿದ್ನ? ಮಾಡಿರೋದು ಆರ್ಡಿನರಿ ಎಂ ಬಿ ಬಿ ಎಸ್. ಏನಾದ್ರೂ ಸ್ಪೆಷಲಿಸ್ಟ್ ಮಾಡಿದ್ರೆ ತಾನೆ ಅದಕ್ಕೂ ಬೆಲೆ. ಅಪ್ಪಿ ತಪ್ಪಿ ಕೂಡ ಅವನ್ ಸುದ್ದಿ ಬೇಡ. ಅದೆಲ್ಲ ಒಂದು ಕೆಟ್ಟ ಕನ್ಸು ಅಂತ ತಿಳ್ಕೊ. ಹೇಗೂ ಮೂರು ಗಂಟೆ ಆಯ್ತು, ಐದಕ್ಕೆ ಮನೆ ಬಿಡೋಣ ಎದ್ದು ಹೋದ. ಯುಗಂಧರ್ ಮತ್ತು ಆಕೆ ಫೋಟೋ ಜಾತಕ ಹಿಡಿದು ಕೂತು ಮಾತಾಡುತ್ತಿದ್ರು. ಅವರಿಗೆ ಸಂಬಂಧ ಕುದುರಿಸುವುದಕ್ಕಿಂತ ಮಗಳು ಮುಂದಿನ ಬದುಕಿಗೆ ಒಗ್ಗಿಕೊಳ್ಳುತ್ತಾಳೆನ್ನುವುದು ಚಿಂತೆಯಾಗಿತ್ತು. ನಂಗೇನೋ ಭಯ ಎಂದರು. ಕೂತ ಮೂರ್ತಿ ಭಾರವಾದ ಉಸಿರು ದಬ್ಬಿದ. ತಂಗಿಯ ಮಾನಸಿಕ ಚೇತರಿಕೆ ಅವನ ಗಮನಕ್ಕೆ ಬಂದಿತ್ತು. ಆದರೆ ಅವನಿಗೆ ಅವಳ ಆರೋಗ್ಯದ್ದೇ ಚಿಂತೆ. ಮುಖಕ್ಕೆ ಮೊದಲಿನ ಬಣ್ಣ ಬಂದಿರಲಿಲ್ಲ. ಕಾಯಿಲೆ ಬಿದ್ದು ಬಿಳಿಚಿಕೊಂಡಂತೆ ಕಾಣುತ್ತಿದ್ಲು. ಭಯ ಪಡೋಕೇನಿದೆ, ಬರೀ love ಸಿನಿಮಾಗಳಲ್ಲಿ ನೋಡಿ ಈಗಿನ ಯುವಕರು ಯುವತಿಯರು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗ್ತಾರೆ.
ಅಂತ ದೀಕ್ಷೆ ಏನೂ ಇರೋಲ್ಲ. ಇವಳು ಅಷ್ಟೆ, ಮಾತು, ನಗು, ಓಡಾಟ, ಐಸ್ ಕ್ರೀಮ್ ತಿನ್ನೋದೇ love ಆಗ್ಬಿಡತ್ತೆ. ಯೂಸ್ಲೆಸ್ ಫೆಲೋಸ್ ಕೆಂಡ ಕಾರಿದ. ಅವನು ಕಾಲೇಜ್ನಲ್ಲಿ ಅಧ್ಯಾಪಕ. ಈಗಿನ ವಿದ್ಯಾರ್ಥಿಗಳ ಗುಣ ಸ್ವಭಾವಗಳು ಚೆನ್ನಾಗಿ ಗೊತ್ತು. ಜೊತೆ ಜೊತೆಯಾಗಿ ಓಡಾಡೋದು ಅವನ ಪ್ರಕಾರ ತಪ್ಪಲ್ಲ. ಆದ್ರೆ ಮಿತಿ ಮೀರಿದ ಓಡಾಟವನ್ನ ವಿರೋಧಿಸುತ್ತಿದ್ದ. ನವೀನ್ ತುಂಬಾ ಒಳ್ಳೆ ಹುಡ್ಗ ಅಂದ್ಕೊಂಡಿದ್ದು ನಮ್ ತಪ್ಪು, ಮೂರ್ತಿ ತಾಯಿ ಅಂದ್ರು. ನಂಗಂತೂ ಅವನಿಗೆ ಕೊಟ್ಟು ವಿವಾಹ ಮಾಡೋ ಇಚ್ಛೆ ಏನೂ ಇರಲಿಲ್ಲ. ಇವಳ ಮೊಂಡಾಟದಿಂದಲೇ ಆ ವಿಷಯ ಅಲ್ಲಿವರೆಗೂ ಹೋಯ್ತು. ಸುಮ್ಮನೆ ಅವಮಾನವಾಯಿತಷ್ಟೆ. ಇದ್ರಿಂದ ಒಂದು ಸಾಬೀತಾಯ್ತಷ್ಟೆ, ಚಾರುಲತಾಗೆ ನಾವು ಕಂಡ ಮುಖಕ್ಕಿಂತ ಭಿನ್ನವಾದ ಮುಖವಿದೆ. ಅವಳಿಗೆ ಇನ್ನ ನಾವೆಲ್ಲ ಅವಳ ಕಡೆಯವರು ಅನ್ಸಿಯೇ ಇಲ್ಲ, ಯುಗಂಧರ್ ಜಿಗುಪ್ಸೆಯಿಂದ ಪ್ರತಿಕ್ರಿಯಿಸಿದ್ರು. ಸುಮ್ಮನೆ ಅವಳ ವಿಷಯ ಬೇಡ, ತಿಪ್ಪೇನ ಕೆತ್ಕೋದ್ರಿಂದ ಬರೀ ಕಸ ಕಡ್ಡಿನೇ ಸಿಗೋದು. ಅವಳ ವಿಷಯ ಇನ್ಮೇಲೆ ನಮ್ಮ ಮನೆಯಲ್ಲಿ ಬೇಡ, ತವ್ರ ಮನೆಯಲ್ಲೇ ಸುಖವಾಗಿ ಇದ್ಕೊಳ್ಳಿ ಎಂದ ಮೂರ್ತಿ ಎದ್ದು ಹೋದ. ಅವನಿಂದ ಅವಳು ದೂರವಾಗಿದ್ರೂ ಅವಳ ನೆರಳು ಅವನನ್ನ ಹಿಂಬಾಲಿಸುತ್ತಿತ್ತು. ಪರಿಚಯದವರು, ಕೊಲೀಗ್ಸ್ ಒಂದಲ್ಲ ಒಂದು ಕಾರಣ ಮುಂದು ಮಾಡಿ ಚಾರುಲತಾ ಸುದ್ದಿ ಎತ್ತುತ್ತಿದ್ರು. ಅಂಕಲ್ ಯಾವಾಗ ಬರ್ತಾರೆ ಆಂಟಿ? ಬೀದಿಯಲ್ಲಿ ಆಟವಾಡುವ ಹುಡುಗರೆಲ್ಲ ಪ್ರಶ್ನಿಸುತ್ತಿದ್ರು. ಬರೋಕೆ ಕೆಲವು ದಿನಗಳು ಆಗುತ್ತೆ ಹೇಳುತ್ತಿದ್ದ. ಒಮ್ಮೆ ಪ್ರಿನ್ಸಿಪಾಲರು ಅವನನ್ನ ಕರೆಸ್ಕೊಂಡು, ಒಂದು ನ್ಯೂಸ್ ಕೇಳಿದೆ, ಅದು ಸುಳ್ಳಾಗ್ಲಿ ಅಂತಲೇ ನನ್ನ ಆರೈಕೆ. ನಿಮ್ಮ ಮತ್ತು ನಿಮ್ಮ ಮಡದಿ ನಡುವೆ ಏನೋ ಡಿಫ್ರೆನ್ಸಸ್ ಬಂದಿದೆ ಅನ್ನೋ ಸುದ್ದಿ. ಸಣ್ಣ ಪುಟ್ಟ ಡಿಫ್ರೆನ್ಸ್ ಎಲ್ಲ ಕಡೆ ಇದ್ದಿದ್ದೆ, ಅದು ದೊಡ್ಡದಾಗೋಕೆ ಅವಕಾಶ ಕೊಡಬಾರ್ದು. ನೀವೇ ಸೋಲಿ, ಇಲ್ಲಿ ಸೋಲು ಗೆಲುವು ಅನ್ನೋ ಪಟ್ಟು ಇರಬಾರ್ದು ಬುದ್ಧಿ ಹೇಳಿದಾಗ ಅವನಿಗೆ ತಲೆ ತಗ್ಗಿಸುವಂತಾಯ್ತು. ಪ್ರತಿಯೊಬ್ಬರಿಗೂ ಕಾರಣ ವಿವರಿಸಲು ಸಾಧ್ಯವೇ? ಡಿ ಟಿ ಪಿ ಮಾಡಿಸಿ ಆಫ್ಸೆಟ್ನಲ್ಲಿ ಮುದ್ರಿಸಿ ಎಲ್ಲರಿಗೂ ಒಂದೊಂದು ಪ್ರತಿ ಹಂಚ್ಬಿಟ್ರೆ ಹೇಗೆ? ಸಮಾಜದ ಸಿಂಪತಿ ಯಾವಾಗಲೂ ಹೆಣ್ಣಿನ ಕಡೆ. ಈಗ ಸಿಂಪತಿ ಯಾರ ಕಡೆ ಹರಿಯಬಹುದು? ಪೂಜಾ ಹೆಚ್ಚು ಅರ್ಹಳೋ, ಚಾರುಲತಾ ಹೆಚ್ಚು ಅರ್ಹಳೋ ಪಬ್ಲಿಕ್ ಸಿಂಪತಿಗೆ? ಛೆ, ಈ ಸಿಂಪತಿಯಿಂದ ಏನಾಗಬೇಕು? ಮನೆಯ ಮಾನ ಮರ್ಯಾದೆ ಬಟ್ಟ ಬಯಲು, ಇಬ್ಬರು ಸರ್ವನಾಶವಾಗ್ತಾರಷ್ಟೆ ಸಿಡಿಮಿಡಿಗುಟ್ಟಿದ. ಬಹುಶಃ ಕಾಲವೇ ಇದನ್ನೆಲ್ಲ ಮರೆಸುತ್ತೆ, ವಿಷಯ ಹಳೆಯದಾದ್ರೆ ಎಲ್ಲ ಸರಿಯೋಗುತ್ತೆ ಅನ್ನೋ ತೀರ್ಮಾನಕ್ಕೆ ಬಂದ. ರಾತ್ರಿಯ ಊಟದ ಸಮಯದಲ್ಲಿ ವಾಸುದೇವಯ್ಯ ಮತ್ತೆ ಫೋನ್ ಮಾಡಿದ ಸಮಾಚಾರ ಯುಗಂಧರ್ ಮಗನಿಗೆ ತಿಳಿಸಿದ್ರು. ವಾಸುದೇವಯ್ಯ ಫೋನ್ ಮಾಡಿದ್ರು, ಅವರ ಮಗಳದೇನೂ ತಪ್ಪಿಲ್ವಂತೆ, ಬಂದು ಕರ್ಕೊಂಡು ಹೋಗಿ ಅಂತ ಕೇಳಿದ್ರು. ಮೂರ್ತಿ ಮುಖ ಬಿಗಿದುಕೊಂಡು ತಂದೆಯ ಕಡೆ ನೋಡಿದ. ಈಗ ಊಟ ಮಾಡ್ತಾ ಇದ್ದೀವಿ, ಬೇಡದ ವಿಷಯಗಳು ಯಾಕೆ? ಅವ್ರ ಮಗಳ ಬಗ್ಗೆ ಅವ್ರುಗಳು ಯೋಚಿಸ್ಕೊಳ್ಳಿ, ಇನ್ನೊಮ್ಮೆ ಫೋನ್ ಮಾಡಿದ್ರೆ ಅಷ್ಟೇ ಹೇಳಿ ಎಂದವ ಅನ್ನದ ಮೇಲೆ ಮೂರು ಸೌಟು ಹುಳಿ ಸುರಿದುಕೊಂಡ. ಇಂದು ಕೋಪವಿದ್ದರೂ ತೃಪ್ತಿಯಿಂದ ಊಟ ಮಾಡಿದ.
ಈ ಗಂಜಿ ತಗೊಂಡೋಗ್ ಕೊಡು, ಆಗ್ಲೇ ತಗೊಂಡೋಗಿದ್ದು ಬೇಡ ಅಂದ್ಲು. ಆ ಹುಡುಗಿ ನೋಡಿದ್ರೆ ಕರಳು ಕಿತ್ತು ಬರುತ್ತೆ. ನಮ್ಮನೆಯಲ್ಲಿ ಖಾರ ಹುಳಿ ಹೆಚ್ಚಿಗೆ ತಿಂತಾ ಇದ್ದೋಳು ಅವಳೊಬ್ಳೆ. ಮೂರ್ತಿಯ ತಾಯಿ ನೋವಿನಿಂದ ನೋಡಿದ್ರು. ಎಲ್ಲ ಸರಿ ಹೋಗುತ್ತೆ. ಗಂಜಿಯ ಬಟ್ಟಲನ್ನ ರೂಮಿಗೆ ಒಯ್ದವನು ಅವಳ ಮುಂದಿಟ್ಟ. ಪೂಜಾ, ನೀನು ಬೇಗ ಚೇತರಿಸ್ಕೊಳ್ಬೇಕು. ಮೈಯಲ್ಲಿ ಶಕ್ತಿ ಬರ್ಬೇಕಾದ್ರೆ ಹೊಟ್ಟೆಗೆ ಸರಿಯಾದ ಆಹಾರ ಬೇಕು. ಸ್ವಲ್ಪ ಕಷ್ಟಪಟ್ಟಾದ್ರೂ ಕುಡಿ ಹೇಳಿದ. ಕರುಣೆಯಿಂದ ಅವನ ಕಣ್ಣುಗಳು ನಿರುಕಿದವು. ಬಾರುದ್ದ ಕೂದಲು ಈಗ ತುಂಡಾಗಿತ್ತು. ಮಿರಿ ಮಿರಿ ಮಿರುಗುತ್ತಿದ್ದ ಕೂದಲು ಈಗ ಜೀವಂತಿಕೆಯೇ ಇದ್ದಂಗೆ ಕಾಣುತ್ತಿರಲಿಲ್ಲ. ಮೇಕಪ್, ಹಣೆಗೆ ಬಟ್ಟು ಅಂತ ಅಲಂಕಾರವೇನೂ ಇಲ್ಲದ ಮುಖ ಬಿಕೋ ಎನ್ನುತ್ತಿತ್ತು. ಕುತ್ತಿಗೆಯ ಬಳಿ ಮೂಳೆಗಳು ಎದ್ದು ಕಾಣುತ್ತಿತ್ತು. ಗಿಡದಲ್ಲಿ ನಳಿಸುತ್ತಿದ್ದ ಹೂವನ್ನ ಕಿತ್ತು ಮಧ್ಯಾಹ್ನದ ಉರಿ ಬಿಸಿಲಿಗೆ ಇಟ್ಟಂತಾಗಿತ್ತು. ಅಣ್ಣ, ನಂಗೆ ವಾಂತಿ ಬಂದಾಗತ್ತೆ, ಏನು ರುಚಿ ಇಲ್ಲ, ಬರೀ ಸಪ್ಪೆ. ವಾಂಗಿಬಾತ್, ಬಿಸಿಬೇಳೆಬಾತ್, ಚುರ್ಮುರಿ, ಚಕ್ಲಿ, ಕೋಡ್ಬಳೆ ಎಲ್ಲ ಎಂಥ ರುಚಿ ಇರುತ್ತೆ. ನಂಗೆ ಅದೆಲ್ಲ ಮರೆತಂತಾಗಿದೆ, ಅದೆಲ್ಲ ತಿನ್ನೋ ಆಸೆ. ಕಣ್ಣೀರಿಟ್ಟವಳು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಾಗ ಅವಳ ಪಕ್ಕ ಹೋಗಿ ಕೂತು ಎದೆಗರಿಸಿಕೊಂಡು ಕೂದಲಲ್ಲಿ ಕೈಯಾಡಿಸಿದ. ಅವನದು ಸೌಮ್ಯ ಸ್ವಭಾವ. ಈಗ ಈ ಕ್ಷಣ ಡಾಕ್ಟರ್ ನವೀನ್ ಎದುರು ಸಿಕ್ಕರೆ ಕೊಚ್ಚಿ ಹಾಕಿ ಜೈಲಿಗೆ ಹೋಗಲು ಸಿದ್ಧವಿದ್ದ ಅಂತ ಉದ್ವೇಗವಿತ್ತು ಅವನಲ್ಲಿ ಈಗ. ಬೇಗ ಸರಿ ಹೋಗ್ತೀಯಾ, ಅದನ್ನೆಲ್ಲ ತಿನ್ಬೋದು. ನೀನು ಮಾನಸಿಕವಾಗಿ ಬೆಂಬಲ ನೀಡಿದ ಪಕ್ಷದಲ್ಲಿ ದೇಹ ಚೇತರಿಸ್ಕೊಳ್ಳಲಾರದು, ಧೈರ್ಯ ಹೇಳಿದ. ತಾನೇ ಸ್ಪೂನ್ನಿಂದ ಇಡೀ ಬಟ್ಟಲು ಗಂಜಿ ಕುಡಿಸಿದ. ಮುಂದುವರೆಯುವುದು.